Hello friends, A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಠ ಮಂದಿರಗಳಲ್ಲಿ ಮಾಡುವಂತಹ ರುಚಿಕರವಾಗಿರುವಂತಹ ತಿಳಿಸಾರನ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ಈ ತಿಳಿಸಾರನ್ನ ಹಾಕ್ಕೊಂಡು ಊಟ ಮಾಡೋದಕ್ಕೆ ನೀವು ತಯಾರಿದ್ದೀರಾ ಅಲ್ವಾ? ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ತಿಳಿಸಾರನ್ನ ಹೇಗೆ ಮಾಡೋದು ಅಂತ ಕಲಿಯೋಣ. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಬಾಣಲೆನ. ಇದಕ್ಕೆ ಒಂದೂವರೆ ಚಮಚ ಆಗುವಷ್ಟು ಧನಿಯಾ ಹಾಕ್ತಾಯಿದ್ದೀನಿ ಮತ್ತು ಅರ್ಧ ಚಮಚ ಜೀರಿಗೆ, ನೆಕ್ಸ್ಟು ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯ, ನೆಕ್ಸ್ಟು ಒಂದು ಮೂರು ಒಣ ಮೆಣಸನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ಬೇಕಾಗುವಷ್ಟು ಮೆಣಸನ್ನು ಬಳಸ್ಬೋದು. ಚೆನ್ನಾಗಿ ಹುರ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಘಮ ಬರ್ತಿರೋ ಆಗ ಕರಿಬೇವಿನ ಸೊಪ್ಪನ್ನು ಒಂದೇ ಎಂಟು ಹತ್ತು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ ಮತ್ತು ಒಳ್ಳೆ ಘಮ ಬರ್ತಾ ಇದೆ. ಇವಾಗ ಈ ಮಸಾಲೆ ಹುರಿದು ರೆಡಿಯಾಗಿದೆ. ಇದನ್ನು ಹಾಗೆ ಒಂದು ಐದು ನಿಮಿಷ ಹಾಗೆ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ನಂತರ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ತೆಂಗಿನ ತುರಿ ತೊಗೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹುರಿದಿರೋ ಮಸಾಲೆ ನೋಡಿ, ಇದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಸಾಲೆಯ ಮಿಶ್ರಣ ರೆಡಿಯಾಗಿದೆ, ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ. ನೋಡಿ, ಇವಾಗ ಒಂದು ಪಾತ್ರೆ ತಗೊಂಡಿದ್ದೀನಿ.
ಇದಕ್ಕೀಗ ನಾನು ಒಂದು ದೊಡ್ಡ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಅರ್ಧ ಚಮಚ ಸಾಸಿವೆ, ಒಂದು ಕಾಲು ಚಮಚ ಜೀರಿಗೆ, ಒಂದು ಒಣಮೆಣಸು. ನೋಡಿ, ಒಗ್ಗರಣೆ ಚಟಪಟ ಅಂತಿದ್ದಾಗೆ ನಾನು ಒಂದು ಅರ್ಧ ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ರಸ ತೆಗೆದಿರೋದನ್ನು ಹಾಕ್ತಾ ಇದ್ದೀನಿ. ನೋಡಿ, ಹುಣಸೆ ಹಣ್ಣಿನ ರಸ ಕುದೀತಿರ್ಬೇಕಾದ್ರೆ ಒಂದು ಸಣ್ಣ ಹಸಿ ಮೆಣಸನ್ನು ಹಾಕಿದ್ದೀನಿ ನಾನು. ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಇದಕ್ಕೆ ಒಂದು ಲೋಟ ಅಷ್ಟು ನೀರನ್ನ ಹಾಕ್ಕೋಬೇಕು. ನೆಕ್ಸ್ಟ್ ನೋಡಿ, ಒಂದು ಸಣ್ಣ ಕುದಿ ಬರ್ತಾ ಇದೆ. ಈ ಈ ಸಮಯದಲ್ಲಿ ರುಬ್ಬಿರೋ ಮಸಾಲ ಪೇಸ್ಟನ್ನು ಹಾಕ್ಕೋಬೇಕು. ನೆಕ್ಸ್ಟು ಮಿಕ್ಸಿ ಜಾರ್ಗೆ ಒಂದು ಕಾಲು ಕಪ್ಪಾಗುವಷ್ಟು ನೀರನ್ನ ಹಾಕಿಬಿಟ್ಟು ಹಾಕಿದ್ದೀನಿ ನೋಡಿ. ನಂತರ ಒಂದು ಕಾಲು ಕಪ್ಪಾಗುವಷ್ಟು ತೊಗರಿಬೇಳೆನ ತಗೊಂಡು ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ನಾನು ಬೇಯಿಸಿಟ್ಕೊಂಡಿದ್ದೆ. ಬೇಯ್ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ನಂತರ ಅದನ್ನು ಇದಕ್ಕೆ ಹಾಕಿದ್ದೀನಿ. ಒಂದು ಬೇಳೆನ ಒಂದು ಮೂರು ನಾಲ್ಕು ವಿಸಲ್ ಹಾಕ್ಸ್ಕೊಂಬಿಟ್ರೆ ನಮಗೆ ಚೆನ್ನಾಗಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿ ಬೆನ್ ಬೇಯುತ್ತೆ. ಈಗ ನೋಡಿ, ಒಂದು ಚೂರು ಬೆಲ್ಲ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕುದಿ ಬರ್ತಾ ಇದೆ. ಇದಕ್ಕಿವಾಗ ಒಂದು ಚಿಟಿಕೆ ಆಗುವಷ್ಟು ಇಂಗಿನ ಪೌಡರ್ ಹಾಕ್ತಾ ಇದ್ದೀನಿ.
ನಂತರ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ನೋಡಿ, ಮೇಲಿಂದ ಒಂದು ಅರ್ಧ ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್ ಈ ಇಂಗ್ ಹಾಕಿರೋದು ಮತ್ತು ಕೊಬ್ಬರಿ ಎಣ್ಣೆ ಹಾಕಿರೋದು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಒಂದು ಎರಡು ಮೂರು ನಿಮಿಷ ಹೀಗೆ ಕುದಿಸ್ತಾ ಇದ್ದೀನಿ ನಾನು. ನೋಡಿ ನೋಡಿ ಫ್ರೆಂಡ್ಸ್, ಸಾರು ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಆಲ್ಮೋಸ್ಟ್ ಇಷ್ಟಿದ್ದಿರೋದು ಇಲ್ಲಿವರೆಗೆ ಬಂದಿದೆ ನೋಡಿ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಠ ಮಂದಿರಗಳಲ್ಲಿ ಮಾಡುವಂತಹ ರುಚಿಕರವಾದ ಸಾರು ರೆಡಿಯಾಗಿದೆ. ತಿಳಿಸಾರು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಅದರಲ್ಲೂ ಮಸಾಲೆನ ಸಾಗ ಅಂದರೆ ಸಾರು ಮಾಡಬೇಕಿದ್ರೆ ಫ್ರೆಶ್ಶಾಗಿ ಹುರಿದು ಹಾಕಿಬಿಟ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸಾರಿನ ಪುಡಿ ಹಾಕೋದಕ್ಕಿಂತ ಈ ರೀ ವಿಧಾನವನ್ನು ನೀವು ಮಾಡ್ಬೋದು. ಸಾರಿನ ಪುಡಿ ಮಾಡಿಟ್ಕೊಂಡ್ರೆ ಅದು ಒಂಥರ ಟೇಸ್ಟ್ ಇರುತ್ತೆ, ಇದೇ ಸ್ಪೆಷಲ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಮಠ ಮಂದಿರಗಳಲ್ಲಿ ಫ್ರೆಶ್ ಆಗಿ ಹುರಿದ್ಬಿಟ್ಟು ಹಾಕ್ತಾರೆ, ಹಾಗಾಗಿ ಅದು ತುಂಬ ರುಚಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಸಾರಿನ ವಿಧಾನ ಗೊತ್ತಾಗತ್ತೆ. ಇದೇ ರೀತಿಯಲ್ಲಿ ನಿಮ್ಮ ಸಲಹೆ, ಸಹಕಾರ, ಸಪೋರ್ಟನ್ನು ಮುಂದುವರಿಸಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ ಆಗೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನೀವು ಸಹ ನಿಮಗೆ ಗೊತ್ತಿರೋ ರೆಸಿಪಿಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ಇದರಿಂದ ಬೇರೆಯವರಿಗೂ ಎಲ್ಲ ಕಲಿಯೋದಕ್ಕೆ ಆಗತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye. Thank you for watching friends.